ಕದಿರಿ ಹುಣ್ಣಿಮೆ ಹಬ್ಬದ ಪ್ರಯುಕ್ತ ನಡೆಯುವ ಶಿಡ್ಲಘಟ್ಟ ನಗರದ ಶ್ರೀ ಪೂಜಮ್ಮ ದೇವಿ ಕರಗ ಮಹೋತ್ಸವಕ್ಕೆ ಸಮಾಜ ಸೇವಕ ಆಂಜಿನಪ್ಪ ಪುಟ್ಟು ಭಾಗಿಯಾಗಿ ದೇವರ ಆಶೀರ್ವಾದ ಪಡೆದರು. ಸಹಸ್ರಾರು ಭಕ್ತಾದಿಗಳು ಕರಗ ಮಹೋತ್ಸವದಲ್ಲಿ ಭಾಗಿಯಾಗಿದ್ದರು. ದೇವರ ದರ್ಶನಕ್ಕೆ ಬಂದ ಭಕ್ತಾದಿಗಳಿಗೆ ಸಮಾಜ ಸೇವಕ ಆಂಜಿನಪ್ಪ ಪುಟ್ಟೂರವರಿಂದ ಅನ್ನ ಸಂತರ್ಪಣೆ ವಿನಿಯೋಗವನ್ನು ಹಮ್ಮಿಕೊಳ್ಳಲಾಗಿತ್ತು. ಪ್ರತಿ ವರ್ಷದಂತೆ ನಡೆಯುವ ವರ್ಷದ ಮೊದಲನೇ ಕರಗ ಮಹೋತ್ಸವವು ಯಾವುದೇ ತೊಂದರೆ ಆಗದೆ ಚೆನ್ನಾಗಿ ನೆರವೇರಲಿ. ತಾಲೂಕಿನಾದ್ಯಂತ ಇರುವ ಭಕ್ತಾದಿಗಳು ತಾಯಿಯ ಆಶೀರ್ವಾದದಿಂದ ತಮ್ಮ ಇಷ್ಟಾರ್ಥಗಳನ್ನು ಈಡೇರಿಸುವಂತೆ ಆಗಲಿ. ರೈತರಿಗೆ ಉತ್ತಮ ಮಳೆ ಬೆಳೆಯಾಗಿ ಎಲ್ಲರ ಜೀವನ ಹಸನಾಗಲಿ ಎಂದು ಸಮಾಜ ಸೇವಕ ಪುಟ್ಟು ಆಂಜಿನಪ್ಪ ದೇವರಲ್ಲಿ ಪೂಜೆ ಸಲ್ಲಿಸಿದರು. ಇನ್ನು ಈ ಸಂದರ್ಭದಲ್ಲಿ ಡಾಕ್ಟರ್ ಸತ್ಯನಾರಾಯಣ, ನಗರಸಭೆ ಸದಸ್ಯ ಕೃಷ್ಣಮೂರ್ತಿ, ವರದಾ, ಮದನ್, ಚಿನ್ನಿ, ಏಟಿ ಫೈವ್ ಮಂಜುನಾಥ್, ವೆಂಕಟೇಶ್, ರಮೇಶ್ ಭಾಗವಹಿಸಿದರು.
ಲಕ್ಷ್ಮೀ ನರಸಿಂಹಸ್ವಾಮಿ ದೇವರ ಆರಾಧಕರು ಕದ್ರಿ ಹುಣ್ಣಿಮೆ ಹೋಳಿ ಉಳಿದಂಥದ್ದು. ಈ ಒಂದು ದಿನಗಳಲ್ಲಿ ಸಿದ್ಧಾರ್ಥ ನಗರ ಪೂಜಮ್ಮ ದೇವಸ್ಥಾನನ ಪ್ರತಿಷ್ಠಾಪನೆ ಮಾಡಿ ಆ ದೇವಿಯ ಆರಾಧನೆ ಪ್ರತಿದಿನನೂ ಮಾಡೋಂಥದ್ದು. ಮತ್ತೆ ಎಲ್ಲರೂ ಸಹ ತಮ್ಮ ಸಮಸ್ಯೆಗಳಿಗೆ ದೇವಿನ ಪೂಜೆ ಮಾಡಿ ಅವರ ನೆರವಿಗಾಗಿ ಮೊರೆ ಹೋಗುವಂಥದ್ದು ನೋಡ್ತಾ ಬರ್ತಾ ಇದ್ದೀವಿ. ಜೊತೆಗೆ ಪ್ರತಿ ವರ್ಷನೂ ಸಹ ಹೂವಿನ ಕರಗ ಮಾಡಿ ರಾತ್ರಿ ಇಡೀ ಆ, ಶಿಡ್ಲಘಟ್ಟ ನಗರದಲ್ಲಿ ಆ, ಮಹಾ ಕರಗೋತ್ಸವ ನಡೆಯುವಂಥದ್ದು ಸಹ ಈ ಒಂದು ದಿನದ ವಿಶೇಷತೆ. ಈ ಒಂದು ಕರಗ ಯಶಸ್ವಿಯಾಗಿ ಆಗಲಿ, ದೇವರ ಆಶೀರ್ವಾದದಿಂದ, ತಾಯಿಯ ಕೃಪೆಯಿಂದ ಮಳೆ ಬೆಳೆ ಚೆನ್ನಾಗಾಗಿ ರೈತರಿಗೆ ಒಳ್ಳೆ ಬೆಲೆನೂ ಸಹ ಸಿಗಬೇಕು. ಅದರಿಂದ ಎಲ್ರಿಗೂ ಒಳ್ಳೇದಾಗಲಿ ಅಂತೇಳಿ ನಾನು ಶುಭ ಹಾರೈಸ್ತೇನೆ.